ಅಲ್ಲಪ್ಪಿ, ಎಣ್ಣೆ ಯಾವಾಗ್ಲಿಂದ ಕುಡಿಬಾರ್ದು?
ತೊಂಬಡೆ ಕುಡಿಬೇಕು, ಒಂದೇ ಬಂಡೆ ಕುಡಿಬೇಕು.
ಹಾಂ, ಕುಡಿದ್ರೆ ಕುಡಿದ್ರೆ ಏನಾಗ್ತಾರೆ?
ಒಂದೇ ಬಂಡೆ ಕುಡ್ದೆ
ಎಣ್ಣೆ ಕುಡಿದ್ರೆ ಏನಾಗ್ತಾರೆ?
ತತ್ತೋತಾರೆ.
ಯಾಕೆ ಸಾಯ್ತಾರೆ?
ತತ್ತೋದೆ ಕುರುಮಡಿ ಮೇವು ಯಾರು ಹಾಕ್ತಾರೆ?
ಹ್ಞೂ ಕುರಿಮರಿ ಮೇವು ಯಾರು ನೋಡ್ತಾರೆ?
ಕುರುಮಡಿ
ಹಾಂ
ಕುರುಮಡಿ ಯಾರು ಮೇವು ಹಾಕ್ತಾರೆ?
ಹ್ಞೂ ಹ್ಞೂ ಕುರಿಮರಿನಾ? ಕುರಿಮರಿನ ಇಲ್ಲಡಲ್ಲಿ ಸಾಯ್ಸಿ ಹಾಕಿಬಿಡೋಣ, ತಿಂದು ಬಿಡೋಣ.
ಕುರುಮರಿ ತತ್ತೋದೆ ಕುರುಮರಿ ಮೇ ಹೇಳಾಗ
ಹಾಂ ಹಾಂ ಅಲ್ಲ, ಕುರಿಮರಿನ ಸಾಯ್ಸಿ ಹಾಕಿಬಿಡೋಣ, ತಿಂದು ಬಿಡೋಣ, ತಿಂದು ಬಿಡೋಣ, ಎಣ್ಣೆ ತಗೊಂಡು ಕುಡ್ದು ಬಿಡೋಣ.
ಇನ್ನು ಇನ್ನ ಎಣ್ಣೆ ಕುದ್ದೆ ತತ್ತೋದೆ ನಿಂಗೆ ಬುದ್ಧಿ ಇಲ್ಲ.
ಏ ಹೋಗಪ್ಪಿ, ನಾನು ಬುದ್ಧಿ ಐತೆ, ಅವತ್ತಿಂದ ಕುಡಿತಲೇ ಇದ್ದೀನಿ ನಾನು, ಸತ್ತೇ ಇಲ್ಲ. ಹ್ಞೂ
ಪೂರ್ತಿ ಕುಡಿಬೇಕು, ಒಂದೇ ಒಂದೇ ಕುಡಿಬೇಕು.
ಪೂರ್ತಿ ಕುಡಿಬಾರ್ದಾ?
ಇಟ್ಟು ಕುದ್ರೆ
ಹಾಂ
ತಗಡು ಮಾಡಬೇಡ.
ಹ್ಞೂ ಎಷ್ಟೆಷ್ಟು ಕುಡಿಬೇಕು?
ತತ್ತೋತೆ ಹೇಳಾಗ ಏನು ಮಾಡ್ತಾರೆ?
ಎಷ್ಟೆಷ್ಟು ಕುಡಿಬೇಕು?
ಎಷ್ಟೇ ಚೂರು ಚೂರು
ಹ್ಞೂ ಚೂರು ಚೂರು ಕುಡಿಬೇಕಾ? ಮತ್ತೆ ನಾನು ಅವತ್ತಿಂದ ಫುಲ್ ಬಾಟ್ಲು ಕುಡಿತಾ ಇದ್ದೀನಿ.
ಕುಡಿಬೇಡ ಅಂದ್ರೆ ಕಿಚ್ಚ.
ಹ್ಞೂ ಹಾಂ
ಅದು ತಾತ ಆತ ನಿಂಗೆ ಅದೇ ನಿಂಗೆ ಎಟ್ಟದೆ ಬುದ್ಧಿ ಇಲ್ಲ, ತಾತ ಎಟ್ಟದೆ ಬುದ್ಧಿನ ಅದು.
ಹ್ಞೂ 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 ಎಗ್ ರೈಸ್ ತಿನ್ನೋದಾ? ಮಟನ್ ತಿನ್ಬೋದಾ?
ಚೀಚಿ ಮತ್ತೆ ತಿನ್ನಬೇಕು,
ಹ್ಞೂ ಹ್ಞೂ ಹ್ಞೂ
ಕೋಳಿ ತಿನ್ನಬೇಕು, ಆಮೇಲೆ ಚೀಚಿ
ಹಾಂ ಹಾಂ ಹಾಂ
ಅಂದಿ ಅಂದಿ.
ಹಂದಿ ತಿನ್ನಬೇಕು.
ಯಾಕೆ ಯಾಕೆ?
ಈ ಈ ಎಣ್ಣೆ ಬರಬೇಕಾಗ ದಡ್ಡನಾತಿ ನೀನು
ಹ್ಞೂ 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 ಎಣ್ಣೆ ಯಾವ ಎಣ್ಣೆ ಕುಡಿಬಾರ್ದು?
ಎಣ್ಣೆ ಕುಡಿಬೇಕು. ಇತ್ತಪ್ಪ
ಹ್ಞೂ ಅಷ್ಟಮ್ಮ. ಕಡಲೆಕಾಯಿ ಎಣ್ಣೆನಾ? ಕಡಲೆಕಾಯಿ ಎಣ್ಣೆನಾ?
ಅಲ್ಲ, ತಣ್ಣಿ ಎಣ್ಣೆ ಕುಡಿಬಾರ್ದು.
ಹಾಂ ಹಾಂ ಎಲ್ಲಿ ಸಿಗ್ತೈತೆ ಎಣ್ಣೆ?
ಎಣ್ಣೆ ತೆಗೆಯಲ್ಲ, ದೂರ ಕಿತ್ತ
ಹಾಂ,
ದೂರ ಹೋದೆ.
ನೀನು ಯಾರ ಮಗ ಓಲಿ?
ಡ್ಯಾಡಿ ಮಗ, ಡ್ಯಾಡಿ ಮಗ, ತಾತ ಮಗ
ಯಾವ ಡ್ಯಾಡಿ? ಯಾರು ನಿಮ್ಮ ಅಪ್ಪನ ಹೆಸ್ರೇನು?
ಸಿದ್ದಪ್ಪ.
ಸಿದ್ದಪ್ಪ.
ಹ್ಞೂ
ನಿಮ್ಮ ತಾತನ ಹೆಸರು?
ಸಿಂಹ.
ತಿಮ್ಮ ಅಲ್ಲ,
ಹ್ಞೂ ಹ್ಞೂ
ತಿಮ್ಮ ನೀ ಏನು ಕೊಡಬೇಡ,
ಹ್ಞೂ ಹ್ಞೂ ನಿಮ್ಮ ತಾತನ ಹೆಸ್ರು ಏನಪ್ಪ? ಹ್ಞೂ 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 ಹ್ಞೂ
ಬರೀ ತಾತ.
ಬರೀ ತಾತ.
ಬರೀ ತಾತ.
ಹ್ಮ್
ಹೋಗತ್ತ. ಹಂಗಾರೆ ಎಣ್ಣೆ ಕುಡಿಬಾರ್ದಾ?
ಇಲ್ಲ ಇಲ್ಲ,
ಹಾಂ ಹ್ಞೂ ನಾನು ಕುಡಿತೀನಪ್ಪ ಇವತ್ತು ಹೋಗಿ ಮತ್ತೆ ನೀನು ಹೇಳಿದ್ಮೇಲೆ.
ಕುಡಿಬೇಡ ಅಂದ್ರೆ ಕುಡಿಬೇಡ.
ತಲೆ ಒಂದು ಅನ್ನಬೇಕಾ?
ಹ್ಞೂ
ತಲೆ ಮೇಲೆ ಹೊಡಿ ಅಪ್ಪಿ.
ಕೊಡು ಬಗ್ಗು ಬತ್ತಿ.
ಹ್ಞೂ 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 ಮತ್ತೆ ಕುಡಿತೀನಿ ಇವಾಗ ಹೋಗಿ.
ಕುಡಿಬೇಡ ಕುಡಿಬೇಡ.
ನಾನು ಸಾಯ ಸತ್ತಿಲ್ವಲ್ಲ,
ತಟ್ಟು ತಟ್ಟು ಬೇಕು ತಟ್ಟು.
ನಾನು ಆಲೇ ಎರಡು ವರ್ಷದಿಂದ ಕುಡಿತಾ ಇದ್ದೀನಿ. ಹಾಂ
ತುಳಿಬೇ ಕುಡಿಬೇಡ.
ಹ್ಞೂ ನಾಳಪ್ಪ ಮಾಡಿ ಹಂದಿ ತಿಂತೀನಿ ಬಿಡು ಅಲ್ಲಿ.
ಎಣ್ಣೆ ಅಂಡಿ ತಿನ್ನಬೇಡ.
ಯಾಕೆ?
ಅಲ್ಲಿ ಮಟನ್ ಚಿಕನ್.
ಚೀಚಿ, ಆಮೇಲೆ ಮೀನು, ಆಮೇಲೆ ಆ ಮೀನು, ಆಮೇಲೆ ಸಣ್ಣ ಮೀನು, ಆಮೇಲೆ ಗಾಬು ಹಾವು ತಿನ್ನಬೇಕು, ಆಮೇಲೆ ಇಲಿ ತಿನ್ನಬೇಕು, ಆಮೇಲೆ ಲಾಡಿ ತಿನ್ನಬೇಕು, ಕುರಿಮರಿ ತಿನ್ನಬೇಕು.
ಹ್ಞೂ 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 ಓ ಹ್ಞೂ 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 ಹಾಂ
ಅದು
ಹ್ಞೂ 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 ಇನ್ನೇ ಸಮಾಚಾರ?
ಅಪ್ಪಿ ಲೋ
ಏನು ನಿನ್ನ ಹೆಸರು?
ಜಾದುಲಿ ಜಾದುಲಿ ಅಂದ್ರೆ
ಹಾಂ, ರಾಜಹುಲಿನಾ?
ಓ
ಹ್ಮ್
ಓ ಬಿಡಪ್ಪ, ಸಿಂಹ ಅಲ್ವಾ ನಿನ್ನ ಹೆಸರು?
ಅಲ್ಲ, ಜಾದುಲಿ.
ಹ್ಞೂ ಹ್ಞೂ ಹ್ಞೂ
ಅದೇ ಅದೇ
ಅಪ್ಪಿ, ರಾಜ ಕುಡಿಬೇಕಾ ಐವರ್ಸ್ ಕುಡಿಬೇಕಾ?
ಇದು ತಡೆಯಲ್ಲ ನೀರಲ್ಲಿ.
ಮೀನು ತಿನ್ನಬೇಕು.
ಅಲ್ಲ, ರಾಜ ಕುಡಿಬೇಕಾ ಐವರ್ಸ್ ಕುಡಿಬೇಕಾ ಎಣ್ಣೆ?
ಮೀನ್ ಕುಡಿಯೋದೇ ಬೇಡವಂತೆ.
ಕುಡಿಬಾರ್ದು ತತ್ತದಲ್ಲಿ, ಅದು
ರಾಜ ರಾಜ
ಸತ್ತೋಗ್ತಾನೆ.
ಕುಡಿಬಾರ್ದು ತತ್ತದಲ್ಲಿ.
ರಾಜ ಕುಡಿಬೇಕಾ?
ಬೇ ಕುಡಿಬಾರ್ದು ಅದು ಸತ್ತೋಗ್ತದೆ.
ಏ ಸತ್ತ
ಹ್ಞೂ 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 ನೀನು ಯಾರ ಮಗ? ಅಪ್ಪನ ಮಗನೋ ಅಮ್ಮನ ಮಗನೋ?
ಡ್ಯಾಡಿ ಮಗ,
ಗಾಡಿ ಮಗ.
ಡ್ಯಾಡಿ ಮಗ.
ಡ್ಯಾಡಿ ಮಗ, ತಾತ ಮಗ.
ಹ್ಞೂ ತಾತನ ಮಗ. ನಿಮ್ಮಮ್ಮ? ಅಮ್ಮನ ಮಗ ಅಲ್ವಾ ನೀನು?
ಜ್ಯೂಸ್ ಕುಡಿಬೋದಾ?
ಸರಿಯಾದವನು ನೀನು.
ಜ್ಯೂಸ್ ಕುಡಿಬೋದಾ?
ಅಲ್ಲ,
ಹ್ಞೂ
ಜ್ಯೂಸು.
ಇಟ್ಟಪ್ಪ ತೂತು ಕುಡಿಬೇಕು,
ಹಾ
ಹ್ಞೂ
ಇಟ್ಟಪ್ಪ
ಹಾ.
ಹ್ಞೂ ಹ್ಞೂ
ಇಟ್ಟ ಕುಡಿಬೇಕು.
ಟಿಪ್ ಟಾಪಾಗೆ ಟಿಪ್ ಟಾಪ್ ಕುಡ್ಬೇಕು.
ಹ್ಞೂ ಹ್ಞೂ
ಕುಡಿಯೋ ಕುಡಿಯವಲ್ಲ ಅವು.
ಅಲ್ಲಿ ಟಿಪ್ ಟಾಪೇ ಕುಡಿಬೇಕಾ?
ಕುಡಿಯವಲ್ಲ ಅಣ್ಣ ಅಲ್ಲಣ್ಣ.
ಬಿಡ, ಯಾಕ?
ನೋಡಿ, ಇದು ಎಣ್ಣೆ ಕುಡಿಬೋದಾ?
ಕುಡಿಯವಲ್ಲ ಅವು.
ಇದು ಎಣ್ಣೆ ಕುಡಿಬೋದಾ?
ಅದು ಎಣ್ಣೆ ಅಲ್ಲ, ಅದು ಕುಡಿಬೇಕು.
ಹ್ಞೂ ಏ ಎಣ್ಣೆ ಇದು ಎಣ್ಣೆ ಬೆಳ್ಳಗೈತೆ.
ಹ? ಬೆಳ್ಳಿ ಇಲ್ಲ,
ಹ್ಞೂ ಏನಿದು?
ಏನವು?
ಮೊಮ್ಮಗನ.
ಬರೀ ನೀರು ಕುಡಿಬೇಕು.
ಬರೇ ನೀರು.
ನೀರಾ?
ಹ್ಮ್
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಬಂದೆ ಬಂದೆ ಬಂದೆ.
ಎಣ್ಣೆ ನೋಡಿದ್ಯಾ ನೀನು?
ಯಾವ ಊರು ನಿಂದು?
ಎಣ್ಣೆ ಗೊತ್ತಾ ನಿಂಗೆ?
ಹ್ಞೂ
ಹೆಂಗಿರ್ತತೆ?
ರಾತ್ರಿ
ಹ್ಞೂ ಹ್ಞೂ
ಹಿಂಗೆ
ಮಹಾತ್ಮ ಗಾಂಧಿದು.
ಹ್ಞೂ
ಓಲ್ ಹಿಡ್ಕೊಂಡು ಹಿಂಗ್ ತೋರಿಸ್ತಾ.
ಏ ನಿಮ್ಮ ತಾತನ ಹೆಸ್ರು ಏನಪ್ಪ? ನಿಮ್ಮ ತಾತನ ಹೆಸ್ರೇನು?
ಇನ್ನೊಂದ ಇನ್ನೊಂದ
ಹಾಂ, ಈ ತಾತ ಈ ತಾತನ ಹೆಸ್ರೇನು?
ಏಯ್, ಈ ತಾತ
ಹ್ಞೂ
ಹನುಮಾನ್ ತಾತ ಅನ್ನು.
ಆಮೇಲೆ ತಾತ.
ಹ್ಞೂ ಯಾವ ಊರು ನಿಮ್ಮದು? ಯಾವ ಊರು?
ಇದು ಉಡು, ನಿನ್ನ ಯಾರು ಉಡು?
ಇದೇ ಊರು ನಿಂದು.
ಮತ್ತೆ ಯಾವರು ಲೇ?
ನಮ್ಮದು ಇದೇ ಊರು, ನಮ್ದು ಇದೇ ಊರೇ. ಹ್ಞೂ
ಅಲ್ಲ, ನಿನ್ನ ತಲೆ ಬೆಲ್ಲವೇ ನಿಂದು.
ಹ್ಞೂ ಹ್ಞೂ ಆಗತ್ತ. ನನ್ನ ಗಟ್ಲಳ್ಳಿ ಅಲ್ವಾ? ಹ್ಞೂ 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 ನನ್ನ ಗಟ್ಲಳ್ಳಿ ಅಲ್ವಾ? ಬೆಳ್ಳಾವಿನ?
ಅಲ್ಲ, ಬೆಲ್ಲವಿ.
ಹ್ಞೂ ನಿಂದು ಬೆಳ್ಳಾವಿ, ನಿಂದು ಬೆಳ್ಳಾವಿ,
ನಿನ್ನ ಬೆಲ್ಲವೇ, ನಿನ್ನ ಬೆಲ್ಲವೇ,
ನಿಂದೆ ಬೆಳ್ಳಾವಿ. ಬೆಳ್ಳಾವಿಯಿಂದ ಗಟ್ಲಳ್ಳಿಗೆ ಬಂದು ಸುಳ್ಳು ಸುಳ್ಳು ಹೇಳ್ತೀಯ
ನಿನ್ನೆ ಬೆಲ್ಲವಿ.
ಇಷ್ಟು ದಿನದಿಂದ ಎಲ್ಲಿದ್ದ ಕೇಳು.
ನೋಡಿ. ಇವತ್ತು ಬಂದಿದ್ಯಾ, ಇನ್ನು ಗಾಡಿ ಮೇಲೆ ಕುಂತಿದ್ಯಾ?
ಇನ್ನೆ ಇನ್ನೆ ಈಗ ಬಂದೇನ, ಸೋಮವಾರ ಬಂದೆ.
ಹ್ಞೂ ಎಲೆ ಮೋಸ್ ನೋಡ್ತೀನಿ. ಎಣ್ಣೆ ಕುಡ್ದಿದ್ಯಾ?
ಎನ್ನ ಕುದ್ದೇನ
ನೀನೇ ಕುಡ್ದಿದ್ಯಾ?
ಇಲ್ಲ
ಏ ಕುಡ್ದಂಬಿಡಿ ಅವನು ಎಣ್ಣೆ.
ಕುದ್ದೇನ
ಹ್ಞೂ
ನೀ ಕುದ್ದೆ
ಹೇಳಿ ಹಾನು ಹಾನು ಹಾನು. ಅಯ್ಯಪ್ಪ, ಎಣ್ಣೆ ವಾಸನೆ.
ಇನ್ನ
ಹ್ಞೂ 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 ಹ್ಞೂ
ಇನ್ನ ನೀನು ಎಲ್ಲ ಕುದ್ದೆ
ಬಾಳ ಕ್ಯಾನ್ಸಲ್ ಗೊತ್ತೀಗ.
ಯಾರು?
ನೀನ
ನಾನೆಲ್ಲಿ ಕುಡ್ದೀನಿ? ನಿನ್ನ ಬಾಯಾಗ ಬರ್ತಿರೋದು ವಾಸನೆ.
ನಿನ್ನ ಬಾಯಿ
ಹ್ಞೂ ಏನು ತಿಂದೆ ತಿಂಡಿ?
ನಾವು ನಿನ್ನ ತಿಂದೇನ ನೀ ತಿಂದ
ಹ್ಞೂ ಹ್ಞೂ ಹಾಂ ಇಲ್ಲಪ್ಪ, ನಾನು ತಿಂದಿಲ್ಲ. ನೀನೇನು ತಿಂದೆ?
ಹೋಗು, ಹೋಗ್ತಾಗಿ ತಿಂದು ಬಾ.
ಹ್ಞೂ ಹೋಟ್ಲಾಗ?
ಅಣ್ಣ ಅಪ್ಪಚ್ಚ ಪತ್ತ ನಿಂಗೆ
ಹಾಂ, ಕಾಸೇ ಇಲ್ಲ.
ತಾತ ನಿನ್ನ ತೇಜಿ ನೋಡಪ್ಪ.
ಇಲ್ಲಪ್ಪಿ, ಕಾಸಿಲ್ಲ. ಬಾ ಹೋಗನ್ ಮತ್ತೆ ಕೊಡ್ಸು. ಗಾಡಿಯಾಗ ಕೂಕಂತೀನಿ.
ನನ್ನ ತನ ನಿನ್ನ ತನ
ಕೀ ಇಸ್ಕ ನಿಮ್ಮ ತಾತಂತಾಗೆ, ನಿಮ್ಮ ತಾತಂತಾಗ ಕೀ ಇಸ್ಕ.
ತಾತ ತನ ತಾತ ದುಡ್ಡಿನ
ಹ್ಞೂ ದುಡ್ಡಿಲ್ಲ, ಏನು ಮಾಡ್ತು ನಿಮ್ಮ ತಾ?
ತಾತ ಬೀಗೆ ಡ್ಯಾಡ ಬೀಗೆ.
ಹ್ಞೂ ಗಾಡಿ ಹತ್ರ ಆಯ್ತಾ ಬೇಗ?
ಹ್ಮ್
ಓ ಬಾಯ್ ಹೇಳು, ಬಾಯ್. ಹೋಗ್ತೀನಿ
ಬೇಗ ಹೋಗು.
ಬಾಯ್ ಮಾಡು.
ಬಾಯ್. ಅದಕ್ಕೆ ಬಾಯ್ ಬಾಯ್.
ಬಾಯ್.
ಹ್ಞೂ thanks ಕೊಡು.
ಡ್ಯಾನ್ಸ್ ಕೊಡಪ್ಪ.
ಹ್ಞೂ ಏ thanks ಕೊಡಪ್ಪ.
ನಿಂದು ನಿಂದು.
ಹ್ಞೂ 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 ಹ್ಞೂ.